ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳ ಗ್ರಹವನ್ನ ಗ್ರಹಗಳ ಸೇನಾಧಿಪತಿ ಮತ್ತು ಭೂಪುತ್ರ ಅಂತ ಕರೀತಾರೆ. ಮಂಗಳ ಗ್ರಹವು ಮೇಷ ಮತ್ತು ವೃಶ್ಚಿಕ ರಾಶಿಯ ಅಧಿಪತಿಯಾಗಿದೆ. ಜಾತಕದಲ್ಲಿ ಮಂಗಳನ ಪ್ರಭಾವದಿಂದಾಗಿ ಆ ಒಂದು ವ್ಯಕ್ತಿಯು ಸಾಹಸಿ ಮತ್ತು ಪರಾಕ್ರಮಿ ಸ್ವಭಾವವನ್ನ ಹೊಂದಿರ್ತಾನೆ. ಇದರೊಂದಿಗೆ ಜಾತಕದಲ್ಲಿ ಮಂಗಳ ಗ್ರಹವು ಅನುಕೂಲಕರ ಸ್ಥಿತಿಯಲ್ಲಿದ್ರೆ ವ್ಯಕ್ತಿಯು ಸಾಕಷ್ಟು ಅದೃಷ್ಟವನ್ನ ಪಡಿತಾನೆ. ಹಾಗೆ ಕೇತು ಗ್ರಹಗಳನ್ನ ನೆರಳು ಗ್ರಹ ಅಂತ ಕೂಡ ಕರೀತಾರೆ. ಯಾವಾಗ ಕೇತು ಕೋಪಗೊಳ್ತಾನೋ ಅದರ ಪ್ರಭಾವ ಜೀವನದ ಮೇಲೆ ಹೆಚ್ಚಾಗುತ್ತದೆ. ಎರಡು ಗ್ರಹಗಳು ನಿಯಮಿತ ಸಮಯಕ್ಕೆ ಸರಿಯಾಗಿ ನಮ್ಮ ರಾಶಿಯನ್ನ ಬದಲಾಯಿಸುತ್ತದೆ ಮತ್ತು ಇದೇ ಜೂನ್ 7ರಂದು ಮಂಗಳ ಗ್ರಹವು ಸಿಂಹ ರಾಶಿಯನ್ನ ಈಗಾಗಲೇ ಪ್ರವೇಶಿಸಿದ್ದು, ಇಲ್ಲಿ ಕೇತು ಈ ಮೊದಲೇ ಚಲಿಸ್ತಾ ಇರ್ತಾನೆ. ಇದರಿಂದಾಗಿ ಮಂಗಳ ಮತ್ತು ಕೇತುವಿನ ಮಹತ್ವಪೂರ್ಣವಾದ ಸಂಯೋಗವು ರೂಪುಗೊಳ್ಳುತ್ತದೆ. ಅದಕ್ಕಾಗಿ ಕುಶ ಮತ್ತು ಕೇತು ರಾಜಯೋಗ ಅಂತ ಕೂಡ ಕರೀತಾರೆ. ಹಾಗಾದ್ರೆ ಯಾವೆಲ್ಲ ರಾಶಿಗೆ ರಾಜಯೋಗ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ mithuna rashi. mithuna ರಾಶಿಗೆ ಸೇರಿದ ಜನರಿಗೆ ಕುಶ ಕೇತುವಿನ ರಾಜಯೋಗ ಕೆಲಸ ಮತ್ತು ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಶುಭ ಫಲವನ್ನ ನೀಡಲಿದೆ. ಈ ಒಂದು ಸಮಯದಲ್ಲಿ ನಿಮ್ಮ ಸಾಹಸ ಮತ್ತು ಪರಾಕ್ರಮಗಳಲ್ಲಿ ಹೆಚ್ಚಿನಲ್ಲಿ ಲಾಭವನ್ನ ನೀವು ಪಡಿತೀರಿ. ಇದರಿಂದಾಗಿ ಸಮಾಜದಲ್ಲಿ ನೀವು ಉತ್ತಮ ಸ್ಥಾನವನ್ನ ಗಳಿಸ್ತೀರಿ ಮತ್ತು ನೀವು ಮಾತು ಹಾಗೂ ವ್ಯಕ್ತಿತ್ವವನ್ನ ಎಲ್ಲರೂ ಹೆಚ್ಚಾಗಿ ಹೊಗಳ್ತಾರೆ. ಕೆಲಸದ ಸ್ಥಳಗಳಲ್ಲಿ mithuna ರಾಶಿ ಸೇರಿದಂತಹ ಜನರಿಗೆ ದೊಡ್ಡ ಜವಾಬ್ದಾರಿ ದೊರಕುತ್ತದೆ. ಎರಡನೇದಾಗಿ vruschika rasi. ವೃಶ್ಚಿಕ ರಾಶಿಯ ಜನರಿಗೆ ನಿಮ್ಮ ಜಾತಕದ 9ನೇ ಮನೆಯಲ್ಲಿ ಮಂಗಳ ಮತ್ತು ಕೇತುವಿನ ಸಂಯೋಗ ಸ್ವರ ರೂಪವನ್ನ ಕೊಡುತ್ತದೆ. ಇದರಿಂದಾಗಿ ಕುಜ ಕೇತು ರಾಜಯೋಗ ನಿರ್ಮಾಣವಾಗುತ್ತದೆ. ಈ ಒಂದು ರಾಜಯೋಗವು ವೃಶ್ಚಿಕ ರಾಶಿಗೆ ಸೇರಿದಂತಹ ಜನರಿಗೆ ನಿಮ್ಮ ಜೀವನದ ವೃತ್ತಿ ಜೀವನದಲ್ಲಿ ಸಾಕಷ್ಟು ಬಲವನ್ನ ತುಂಬುತ್ತದೆ ಹಾಗೂ ಈ ಒಂದು ಅವಧಿಯಲ್ಲಿ ನೀವು ನಿಮ್ಮ ಕಠಿಣ ಪರಿಶ್ರಮಕ್ಕೆ ಯಶಸ್ಸು ಕೂಡ ಸಿಗುತ್ತದೆ. ಮೂರನೇದಾಗಿ makara rasi. ಮಕರ ರಾಶಿಗೆ ಸೇರಿದಂತಹ ಜನರಿಗೆ ಮಂಗಳ ಮತ್ತು ಕೇತುವಿನ ಸಂಯೋಗವು ಸಾಕಷ್ಟು ಶುಭವನ್ನ ಉಂಟು ಮಾಡುತ್ತದೆ. ಈ ಒಂದು ಅವಧಿಯಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿ ಬಹಳಷ್ಟು ಬಲಗೊಳ್ಳುತ್ತದೆ ಮತ್ತು ನೀವು ಸಾಕಷ್ಟು ಧನ ಸಂಪತ್ತನ್ನ ಗಳಿಸ್ತೀರಾ. ಮಕರ ರಾಶಿಗೆ ಸೇರಿದಂತಹ ಜನರು ಈ ಮೊದಲೇ ಹೂಡಿಕೆಯನ್ನ ಮಾಡಿದರೆ ಈ ಒಂದು ಅವಧಿಯಲ್ಲಿ ನಿಮಗೆ ಹಠಾತ್ ದೊಡ್ಡ ಲಾಭ ದೊರೆಯುವಂತಹ ಸಾಧ್ಯತೆ ಕೂಡ ಇದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.